ದಯವಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರ್ಯಾಲಿಯನ್ನು ತಾವೆಲ್ಲರೂ ಕೂಡ ಭಾಗವಹಿಸಬೇಕಂತ ಕೇಳ್ಕೊತೇನೆ.
ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮೆದಸು ಜನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಭಾರತ ಜನನಿಯ ತನುಜಾತೆ.
ಭಾರತ ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೇ ಇಸ್ವಿಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ಇರಿಸಿಕೊಂಡಿದ್ದೇವೆ. ಧನ್ಯವಾದಗಳು.
ಮಾಧ್ಯಮದ ಸ್ನೇಹಿತರೆ, ತಮ್ಮೆಲ್ಲರಿಗೂ ಪ್ರಥಮವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅವರ ಜಯಂತಿಯ ಶುಭಾಶಯಗಳನ್ನು ಹೇಳುತ್ತಾ, ಇವತ್ತಿನ ನೂರ ಮೂವತ್ತ್ನಾಲ್ಕನೇ ಜಯಂತಿಯನ್ನು ನಾವು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಯಾಕ ಇವರಿಗೆ ಸಂವಿಧಾನ ಶಿಲ್ಪಿನೂ ಅಂದರು, ಮಹಾ ಮಹಾನತ್ವಾದಿನೂ ಅಂದರು, ಹಾಗೂ ಭಾರತ ರತ್ನನೂ ಅಂದರು. ಯಾಕೆ ಇವರಿಗೆ ಮಹಾ ಮಹಾನತ್ವಾದಿ ಅಂದ್ರಂದ್ರ, ಅವರು ರಚಿಸಿದಂಥ ಏನು ಸಂವಿಧಾನದ, ಈ ಸಂವಿಧಾನ ಇಡೀ ನಮ್ಮ ಜಗತ್ತಿನಲ್ಲೇ ಶ್ರೇಷ್ಠವಾದಂಥ ಸಂವಿಧಾನ ಯಾರು ಇದ್ರೆ ಅದು ಭಾರತದ ಅಂತನ್ನಂಥದ್ದು ಹೆಮ್ಮೆ ವಿಷಯ. ಅದ್ರ ಆ ಕರಡು ಅಧ್ಯಕ್ಷರಿದ್ದವ್ರು ಯಾರು ಇದ್ರೆ ಅದು ಬಿ ಆರ್ ಅಂಬೇಡ್ಕರ್ ಅವರು. ಆಮ್ಯಾಗ ಇನ್ನೊಂದು ಏನಂದ್ರ, ಸಂವಿಧಾನ ನಮ್ಮ ಎಲ್ಲರಿಗೂ ನಮ್ಮ ಧರ್ಮ ಗ್ರಂಥ ಇದ್ದಂಗೆ, ಯಾವುದೇ ಸಮಾಜ ಜಾತಿ ಇನ್ನೊಂದಕ್ಕೆ ಯಾವುದಕ್ಕೂ ಸಂಬಂಧ ಇಲ್ಲ. ಇವತ್ತಿನ ಸಂವಿಧಾನ ಏನು ಅವ್ರು ಕೊಟ್ಟಿದಾರ ಎಲ್ಲ ಸಮಾಜ ವರ್ಗದವ್ರಿಗೂ ಒಂದು ನಮ್ಮ ಗ್ರಂಥ ಇದ್ದಂಗೆ ಅದು. ಆ ಗ್ರಂಥನ ಪಾಲನೆ ಮಾಡ್ಕೊಂಡು ಹೋಗುವಂಥದ್ದು ನಮ್ಮ ದೇಶದ ಸಂಸ್ಕೃತಿ ಸಂಸ್ಕಾರ ಅನ್ನೋಂಥ ಮಾತನ್ನ ಇಲ್ಲಿ ನಾನು ಹೇಳಿಕ್ ಬಯಸ್ತೀನಿ ಬಂಧುಗಳೇ. ಅದೇ ರೀತಿ ಅವತ್ತಿನ ದಿನಮಾನದಲ್ಲಿ ಅಂಬೇಡ್ಕರ್ ಅವರು ಬಹಳ ಕಷ್ಟಪಟ್ಟು, ಅವಾಗ ಈಗ ನೂರ ಎಂಟು ತೊಂದರೆಗಳಿದ್ದು, ಆದರೂ ಸಹಿತ ವಿದ್ಯಾಭ್ಯಾಸವನ್ನ ಮಾಡುವ ಮುಖಾಂತರ ಈ ದೇಶಕ್ಕೆ ಒಂದು ಸಂದೇಶವನ್ನು ಕೊಟ್ಟರು. ಏನಪ್ಪಾ, ನೀವು ಮೊದಲೆಲ್ಲ ವಿದ್ಯಾವಂತರಾಗಬೇಕು, ನೀವು ಆರ್ಥಿಕವಾಗಿ ಸಾಮಾಜಿಕವಾಗಿ ಎಲ್ಲ ರೀತಿಯಿಂದ ಮುಂದೆ ಬರ್ಬೇಕನ್ನಂತ ಸಂದೇಶವನ್ನು ಅವರು ಕೊಟ್ಟರು ಬಂಧುಗಳೇ. ಇವತ್ತಿನ ದಿವಸ ನಾವು ಇವತ್ತು ಅವ್ರನ್ನ ಯಾಕೆ ನೆನೆಸ್ತೀವಿ ಅಂದ್ರೆ ಅವ್ರು ಕೊಟ್ಟಂತ ಕೊಡುಗೆಗಳು. ನೂರ ಮೂವತ್ನಾಲ್ಕನೇ ಜಯಂತಿ ಮಾಡಾಕತ್ತೀವಿ ನಾವು ಇವತ್ತು. ಜಯಂತಿ ಒಂದೇ ದೇವರಿಪುರೊಳಗಲ್ಲ, ಇಡೀ ನಮ್ಮ ದೇಶಾದ್ಯಂತ ಮಾಡಾಕತ್ತೀವಿ. ಯಾಕ ಹಂಗ ಅವ್ರು ಇದ್ರು. ಅವ್ರನ್ನ ಇವತ್ತಿಗೂ ಜನಮಾನಸ್ನ್ಯಾಗ ಅವ್ರು ಕೊಟ್ಟಂತಹ ಸಂವಿಧಾನ ಇವತ್ತೂ ನಮ್ಮ ಜೊತೆ ಅಂಬೇಡ್ಕರ್ ಅವ್ರು ಅದಾರ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಬಂಧುಗಳೇ. ಇವತ್ತಿನ ದಿವಸ ಆ ಸಂವಿಧಾನ ಏನೈತಂದ್ರ ಒಂದೇ ಹಿಂದುಳಿದ ವರ್ಗದವರಿಗೆ ಅನ್ನಂತ ಕಲ್ಪನೆ ಇತ್ತು ಸ್ವಲ್ಪ ದಿವಸಗಳ ಹಿಂದ. ಸಂವಿಧಾನದಾಗ ಏನೈತಿ, ಬರೇ ಆ, ಹಿಂದುಳಿದ ವರ್ಗದವರಿಗೆ ಐತಿ, ಅವರಿಗೆ ರಿಸರ್ವೇಶನ್ ಕೊಟ್ಟರು ಅಂಬೇಡ್ಕರ್ ಅನ್ನೋಂಥ ಕಲ್ಪನೆ ಇತ್ತು ಸಾಕಷ್ಟು ಜನರಿಗೆ. ಆದ್ರೆ ಇವತ್ತಿನ ದಿನ ಪ್ರಜ್ಞಾವಂತರು ಶಿಕ್ಷಣದಿಂದ ಮುಂದೆ ಬಂದ ಮ್ಯಾಗ ಕೆಲವೊಂದು ನನ್ನ ಸ್ನೇಹಿತರು I T ಇದ್ರವ್ರು ಹೇಳ್ತಿರ್ತಾರೆ, ಇಲ್ಲ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನ ಇದು ಜನಸಾಮಾನ್ಯರಿಗೆ, ಎಲ್ಲ ವರ್ಗದ ಜನರಿಗೆ, ಎಲ್ಲರಿಗೆ ಸಮಬಾಳು ಸಮಪಾಲು ಅನ್ನುವಂಥ ಕೊಟ್ಟಂತವ್ರು ಯಾರು ಇದ್ರೆ ಅದು ಅಂಬೇಡ್ಕರ್ ಅನ್ನೋಂಥ ಮಾತನ್ನ ಇವತ್ತು ಹೇಳ್ತಾರೆ ಬಂಧುಗಳೇ. ನಾವು.